ಕನ್ನಡ ಕೊರಳು ಭಾಷಣ ಸರಣಿ: ಶಿಕ್ಷಣದಲ್ಲಿ ತಂತ್ರಜ್ಞಾನದ ಬಳಕೆ. ತಂತ್ರಜ್ಞಾನ ಎಂದರೆ ಆಧುನಿಕ ವಿಜ್ಞಾನದ ಬಳಕೆ. ಅದು ಯಾವುದೇ ರೂಪದಲ್ಲಿ ಉಪಯೋಗಿಸುವ ರೀತಿ ಇರಬಹುದು. ಅದು ಹೆಚ್ಚಾಗಿ ಶಿಕ್ಷಣವು ಉನ್ನತ ಶಿಕ್ಷಣವನ್ನು ಕ್ರಾಂತಿಗೊಳಿಸುವತ್ತ ಒಂದು ಹೆಜ್ಜೆಯನ್ನು ಇಟ್ಟಂತೆ ಕಾಣುತ್ತದೆ. ಸರಿಯಾದ ಕಾರಣ ಮತ್ತು ದೃಷ್ಟಿಯೊಂದಿಗೆ ಬಳಸಿದರೆ ತಂತ್ರಜ್ಞಾನ ಮತ್ತು ಶಿಕ್ಷಣವು ಉತ್ತಮ ಸಂಯೋಜನೆಯಾಗಿದೆ. ಈಗಿನ ನಮ್ಮ ಯುವ ಜನಾಂಗ ಪ್ರಸ್ತುತ ತಂತ್ರಜ್ಞಾನದ ಆರಂಭಿಕ ಪರಿಚಯವನ್ನು ಹೊಂದಿದ್ದಾರೆ. ಅವರು ಮಾತನಾಡಲು ಕಲಿಯುವ ಮೊದಲೇ ಅವರು ತಮ್ಮ ಫೋನುಗಳು, ಟ್ಯಾಬ್ಲೆಟ್ಗಳು, ಲ್ಯಾಪ್ ಟಾಪ್ಗಳನ್ನು ಬಳಸಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಆದ್ದರಿಂದ ತಂತ್ರಜ್ಞಾನ ಆಧಾರಿತ ಬಹುತೇಕ ಶಿಕ್ಷಣವನ್ನು ಅವರ ಆರಂಭಿಕ ಹಂತದಿಂದ ನೀಡುವುದು ಖಂಡಿತವಾಗಿಯೂ ಸಕಾರಾತ್ಮಕ ಯೋಜನೆಯಾಗಿದೆ. ತಂತ್ರಜ್ಞಾನವನ್ನು ಶಿಕ್ಷಣದ ಹೊಸ ವಿಷಯವೆಂದು ಪರಿಗಣಿಸಲಾದರೂ ಅದು ಸಮಾನವಾಗಿ ಮುಖ್ಯ ಭಾಗವಾಗಿದೆ. ಇದು ಶಿಕ್ಷಣದ ಮೂಲಭೂತ ಭಾಗವಾಗಿದೆ. ಇತ್ತೀಚಿನ ದಿನಗಳಲ್ಲಿ ನೀವು ನಿಮ್ಮ ಪಠ್ಯಕ್ರಮವನ್ನು ತಿಳಿದುಕೊಳ್ಳಬೇಕು ಅಥವಾ ವಿಷಯದ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತೀರಿ ಎಂದಾದರೆ ಎಲ್ಲವೂ ಆನ್ಲೈನ್ನಲ್ಲಿ ಲಭ್ಯವಿದೆ. ವಿವಿಧ ತಂತ್ರಜ್ಞಾನಗಳ ಸಹಾಯದಿಂದ ನೀವು ಈ ಸಂಪನ್ಮೂಲಗಳನ್ನು ತಲುಪಬಹುದು. ಆದರೆ ತಂತ್ರಜ್ಞಾನವು ಶಿಕ್ಷಣದ ಅವಿಭಾಜ್ಯ ಅಂಗವಾಗಿರುವ ಇಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು ತಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ಬಹು ಆಯ್ಕೆಗಳನ್ನು ತ್ವರಿತವಾಗಿ ಪಡೆಯುತ್ತಾರೆ. ವಿದ್ಯಾರ್ಥಿಗಳು ತಮ್ಮ ಸಂದೇಹಗಳನ್ನು ಕೇಳಲು ಅಥವಾ ಅವರ ಶಿಕ್ಷಕರೊಂದಿಗೆ ನೇರ ಸಂವಾದವನ್ನು ಹೊಂದಲು ಹಲವಾರು ವೇದಿಕೆಗಳು ಮತ್ತು ಅಪ್ಲಿಕೇಶನ್ಗಳಿವೆ. ಶಿಕ್ಷಣ ಸಾಕಷ್ಟು ಪ್ರಗತಿ ಕಂಡಿದೆ. ತಂತ್ರಜ್ಞಾನವು ಶಿಕ್ಷಣವನ್ನು ಸುಲಭವಾಗಿ ಲಭ್ಯವಾಗುವಂತೆ ಮಾಡಿದೆ ಮತ್ತು ಇಂದು ನಾವು ಸಂದೇಹಗಳನ್ನು ನಿವಾರಿಸಲು ನಮಗೆ ಹಲವಾರು ಆಯ್ಕೆಗಳಿವೆ. ಇಂಟರ್ನೆಟ್ ಮತ್ತು ಇತರ ಸಹಾಯ ಸಂಪನ್ಮೂಲಗಳಿಗೆ ಸುಲಭ ಪ್ರವೇಶವು ಶಿಕ್ಷಣವನ್ನು ಸುಲಭ ಮತ್ತು ಆನಂದದಾಯಕವಾಗಿಸಿದೆ. ಈ ಆಧುನಿಕ ಗ್ಯಾಜೆಟ್ಗಳು ಸಮಯ ಮತ್ತು ಶಕ್ತಿಯನ್ನು ಸಹ ಉಳಿಸುತ್ತದೆ. ಪ್ರಸ್ತುತ ಶಿಕ್ಷಣದಲ್ಲಿ ತಂತ್ರಜ್ಞಾನದ ಪಾತ್ರ. ತಂತ್ರಜ್ಞಾನದ ಉಪಸ್ಥಿತಿಯು ಶಿಕ್ಷಣದ ಮಟ್ಟವನ್ನು ಹೆಚ್ಚಿಸುತ್ತದೆ ಮತ್ತು ಅದನ್ನು ಹೆಚ್ಚು ಸುಲಭಗೊಳಿಸುತ್ತದೆ. ಇತ್ತೀಚಿನ ದಿನಗಳಲ್ಲಿ ಕಂಪ್ಯೂಟರ್ಗಳು ಮತ್ತು ಲ್ಯಾಪ್ಟಾಪ್ಗಳು ಅಥವಾ ಮೊಬೈಲ್ ಫೋನ್ಗಳಂತಹ ತಂತ್ರಜ್ಞಾನಗಳು ಸುಲಭವಾಗಿ ಲಭ್ಯವಿವೆ ಮತ್ತು ಬಳಸಲು ಸುಲಭವಾಗಿದೆ. ಶಿಕ್ಷಣದಲ್ಲಿ ತಂತ್ರಜ್ಞಾನದ ಬಳಕೆಯು ದಿನದಿಂದ ದಿನಕ್ಕೆ ಹೆಚ್ಚು ಸಮಯವಿಲ್ಲದವರಿಗೆ, ವಿಶೇಷವಾಗಿ ಕೆಲಸ ಮಾಡುವವರಿಗೆ ಪ್ರಯೋಜನಕಾರಿಯಾಗಿದೆ. ಒಬ್ಬ ವ್ಯಕ್ತಿಯು ತನ್ನ ಕೆಲಸವನ್ನು ಸುಧಾರಿಸಲು ಅಥವಾ ನವೀಕರಿಸಲು ಹೊಸ ಕೌಶಲ್ಯವನ್ನು ಕಲಿಯಲು ಬಯಸುತ್ತಾನೆ ಎಂದಾದರೆ, ಇದರಿಂದ ಅವನು ಅಥವಾ ಅವಳು ಆನ್ಲೈನ್ ಕೋರ್ಸುಗಳನ್ನು ಸುಲಭವಾಗಿ ಆಯ್ಕೆ ಮಾಡಬಹುದು. ಕೋವಿಡ್-19 ಸಾಂಕ್ರಾಮಿಕ ಸಮಯದಲ್ಲಿ ಶಾಲೆಗಳನ್ನು 5 ತಿಂಗಳಿಗಿಂತ ಹೆಚ್ಚು ಕಾಲ ಮುಚ್ಚಲಾಯಿತು ಮತ್ತು ಆನ್ಲೈನ್ ಮೋಡ್ ಮೂಲಕ ಶಿಕ್ಷಣದ ಏಕೈಕ ಮಾರ್ಗವಾಗಿತ್ತು.
ಕೋವಿಡ್ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಶಿಕ್ಷಣವನ್ನು ಸಾಧ್ಯವಾಗಿಸಿದ ತಂತ್ರಜ್ಞಾನದಿಂದಾಗಿ ವಿದ್ಯಾರ್ಥಿಗಳನ್ನು ಒಂದು ವರ್ಷದವರೆಗೆ ಅವಿದ್ಯಾವಂತರಾಗದಂತೆ ರಕ್ಷಿಸಿತು. ಎಲ್ಲೆಡೆಯೂ ಬಹು ಸ್ಮಾರ್ಟ್ ಕ್ಲಾಸುಗಳು ಲಭ್ಯವಿದ್ದು, ಇದು ವಿದ್ಯಾರ್ಥಿಗಳ ಆಸಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಕಲಿಯಲು ಮತ್ತು ಓದಲು ಅವರನ್ನು ಪ್ರೇರೇಪಿಸುತ್ತದೆ. ಭವಿಷ್ಯದ ಶಿಕ್ಷಣದಲ್ಲಿ ತಂತ್ರಜ್ಞಾನದ ಪಾತ್ರ. ಮುಂದಿನ ದಿನಗಳಲ್ಲಿ ಪುಸ್ತಕಗಳು ಕೂಡ ಆನ್ಲೈನ್ ಲಭ್ಯವಾಗಲಿದ್ದು, ಇದರಿಂದ ಶಾಲೆಗೆ ಹೋಗುವ ಮಕ್ಕಳ ಬ್ಯಾಗಿನ ಹೊರೆ ಕಡಿಮೆಯಾಗಲಿದೆ. ಡಿಜಿಟಲ್ ಶಿಕ್ಷಣದ ಪ್ರಚಾರವು ಪರಿಸರವನ್ನು ಉಳಿಸಲು ಸಹಾಯ ಮಾಡುತ್ತದೆ. ಜೊತೆಗೆ ಅನಗತ್ಯ ವಸ್ತುಗಳನ್ನು ಸುಡುವುದರಿಂದ ಉಂಟಾಗುವ ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ವಿದ್ಯಾರ್ಥಿಗಳಿಗೆ ಓದಲು, ಕಲಿಯಲು, ಅರ್ಥ ಮಾಡಿಕೊಳ್ಳಲು, ಯೋಚಿಸಲು, ವಿಶ್ಲೇಷಿಸಲು ಮತ್ತು ನಂತರ ತಾರ್ಕಿಕವಾಗಿ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಇದು ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ತಂತ್ರಜ್ಞಾನದ ಸಹಾಯದಿಂದ ಜ್ಞಾನವನ್ನು ಪಡೆಯಲು ಬಯಸುವ ವಿದ್ಯಾರ್ಥಿಗಳಿಗೆ ದೂರವು ಎಂದಿಗೂ ಅಡ್ಡಿಯಾಗುವುದಿಲ್ಲ. ಸುಧಾರಿತ ಮಟ್ಟದ ಸಂಶೋಧನಾ ಕಾರ್ಯಕ್ರಮಗಳನ್ನು ನಿರ್ವಹಿಸಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ತಂತ್ರಜ್ಞಾನವು ನಮಗೆ ಸಹಾಯ ಮಾಡುತ್ತದೆ. ಉಪಸಂಹಾರ: ತಂತ್ರಜ್ಞಾನದ ಬಳಕೆಯೊಂದಿಗೆ ಸಾಮೂಹಿಕ ಶಿಕ್ಷಣವನ್ನು ಒದಗಿಸಬಹುದು ಮತ್ತು ಚಾಲ್ತಿಯಲ್ಲಿರುವ ಸನ್ನಿವೇಶವನ್ನು ಮಾರ್ಪಡಿಸಬಹುದು. ಒಂದೇ ಸ್ಥಳದಲ್ಲಿ ಕೊಠಡಿ ಕೋರ್ಸುಗಳನ್ನು ನೈಜ ಸಮಯದಲ್ಲಿ ರೆಕಾರ್ಡ್ ಮಾಡಬಹುದು ಮತ್ತು ವಿದ್ವಾಂಸರಿಗೆ ಕಳುಹಿಸಲು ಬಳಸಬಹುದು. ಇನ್ನೊಂದು ಉದಾಹರಣೆಯಲ್ಲಿ ಆಂಧ್ರ ಪ್ರದೇಶ, ಅಸ್ಸಾಂ, ಕರ್ನಾಟಕ, ತಮಿಳುನಾಡು ಮುಂತಾದ ರಾಜ್ಯಗಳ ಅಧ್ಯಾಪಕರು NIIT ಮತ್ತು ಸರ್ಕಾರದ ಸಾಮೂಹಿಕ ಪ್ರಯತ್ನಗಳ ಮೂಲಕ ಕಂಪ್ಯೂಟರ್ ನೆರವಿನ ಶಿಕ್ಷಣವನ್ನು ತೆಗೆದುಕೊಂಡಿದ್ದಾರೆ. ಗ್ರಹವು ಯಾವಾಗಲೂ ಬದಲಾಗುತ್ತಿರುತ್ತದೆ, ಹಾಗೆಯೇ ಶಿಕ್ಷಣ ವ್ಯವಸ್ಥೆಯು ಬದಲಾಗಬೇಕು. ಈ ತಂತ್ರಜ್ಞಾನದ ಉಪಯೋಗದಿಂದಾಗಿ ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಗತಿಯನ್ನು ಕಂಡಿದೆ. ಒಟ್ಟಾರೆ ಹೇಳುವುದೆಂದರೆ, ಕಾಲಕ್ಕೆ ತಕ್ಕಂತೆ ತಂತ್ರಜ್ಞಾನದ ಈ ನಾಗಾಲೋಟದ ಜೊತೆ ಜೊತೆಗೆ ಸಾಗಿ ಶಿಕ್ಷಣವನ್ನು ಇನ್ನೂ ಹೆಚ್ಚು ಅರ್ಥವತ್ತಾಗಿಸಬಹುದು. ಕೇಳಿದ್ದಕ್ಕಾಗಿ, ಓದಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಕೊರಳು ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.